Devil ಬಗ್ಗೆ ಆ, ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ. ಅದಕ್ಕೆ ಮೊನ್ನೆನೇ ರಿವೀಲ್ ಮಾಡಿದ್ರು, ಬಾಸ್ ಹೇಳಿ ಕಳಿಸಿದ್ದಾರೆ, ಎಲ್ಲ ಮೂವಿಗಿಂತ ಈ ಮೂವಿ ಒಂಚೂರು ಜಾಸ್ತಿ ನೋಡಬೇಕು ಅಂತ. ನಾವು ಖಂಡಿತ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದಾರೋ ಒಳಗಡೆ ಇಟ್ಕೊಂಡು ಅದು ಡಬ್ಬಲ್ಲೇ ನಾವು ಕೊಟ್ಟೇ ಕೊಡ್ತೀವಿ. ತುಂಬ ನೋವಿದೆ, ನೋವಿಲ್ಲ ಅಂತ ಹೇಳಲ್ಲ, ಸರಿಪಡಿಸ್ಕೊಂಡು ಹೋಗ್ಬೇಕು. ಕಾನೂನು ರೀತಿ ಏನಿದೋ ಕಾನೂನು ಮಾಡ್ತದೆ. ನಮ್ಮ ಅಭಿಮಾನ ಏನಿದೆಯೋ ನಾವು ಮಾಡೇ ಮಾಡ್ತೀವಿ.
ಓಕೆ,
ಅಭಿಮಾನಕ್ಕೂ ಕಾನೂನಿಗೂ ಹೊಂದಾಣಿಕೆ ಬರಲ್ಲ.
ಸಂಬಂಧ ಇಲ್ಲ. ಓಕೆ
ಕಾನೂನು ಕಾನೂನು ನಡೀಲಿ, ಅಭಿಮಾನ ಅಭಿಮಾನ ನಡೀಲಿ. ತಪ್ಪಾದರೆ ಶಿಕ್ಷೆ ಆಗಲಿ. ನಮ್ಮ ಅಭಿಮಾನ ಏನಿದೆಯೋ ನಾವು ತೋರಿಸ್ತಾ ಇರ್ತೀವಿ.
ಈಗ ಅವ್ರು ಒಳಗಡೆ ಇರೋದೆಲ್ಲರೂ ಡೆವಿಲ್ ಸಿನಿಮಾಗೆ ಒಂಥರ ಹಿನ್ನಡೆ ಆಗ್ಬೋದಾ?
ಯಾವುದೇ ಭಾಗದಲ್ಲೂ ಆಗಲ್ಲ ಸರ್. ಸಾರ್ಥಿ ಫಿಲಮ್ ನೋಡಿದಿರಲ್ಲ, ಅವ್ರ ಒಳಗಡೆ ಇದ್ದಂಗೆ ರಿಲೀಸ್ ಆಗಿದ್ದು. ಅಂದೇ ಅವತ್ತು ಆ ಥರ ಹೋಯ್ತು, ಇಂದು ಇವತ್ತು ಡಬ್ಬಲ್ ಹೋಯ್ತದೆ.
ಸರ್, ಇನ್ನೊಂದು ಆಕ್ಚುಲಿ ಕೆಲವು ಕಡೆ ಸುದ್ದಿ ಏನಾಗ್ತಿದೆ ಅಂತಂದ್ರೆ, ಅವರು ಒಳಗಡೆ ಇರೋದ್ರಿಂದ ಫ್ಯಾಮಿಲಿ ಆಡಿಯನ್ಸ್ ಬರಲ್ಲ, ಹಂಗಾಗಿ ಅಷ್ಟು ಮುಂಚೆ ಕಾಟೇರ ಈ ತರ ಎಲ್ಲ ಸಿನಿಮಾ ತರ ಇಟ್ಟಾಗಲ್ಲ ಇದು ಅಂತ ಕೆಲವರೆಲ್ಲ ಇದು ಮಾಡ್ತಿದ್ದಾರೆ.
ನಾನು ಫ್ಯಾಮಿಲಿ ಅಲ್ವಾ ಸರ್, ನಾವು ಫ್ಯಾಮಿಲಿ ಮೇಲೆ ಅಭಿಮಾನ ಇದೆ, ಕರ್ಕೊಂಡು ಹೋಗೇ ಹೋಗ್ತೀವಿ, ನೋಡೇ ನೋಡ್ತೀವಿ, ಬಿಡಲ್ಲ.
ಹಾ
ಬಾಸು ಅಂದರೆ ಒಂದು ರೇಂಜ್ ಬೆಲೆ ಜಾಸ್ತಿನೇ ಇದೆ.
ಇನ್ನೊಂದು ಹೇಳ್ತಾರೆ,
ನಮ್ಗಿಂತ ಲೇಡೀಸ್ ಫ್ಯಾನ್ಸೇ ಜಾಸ್ತಿ ಇರೋದು ಅವ್ರಿಗೆ. ನಾವು ಹುಡುಗರು ಏನಿದೀವೋ ಅದಕ್ಕೆ ಐದು ಪಟ್ಟು ಲೇಡೀಸ್ ಫ್ಯಾನ್ಸೇ ಜಾಸ್ತಿ ಇರೋದು.
ಇನ್ನು ಸಿನಿಮಾ ವಿತರಣೆ ಹಕ್ಕು ಸೇಲ್ ಆಗಿಲ್ಲ, ಜಾಸ್ತಿ ರೇಟ್ ಕೇಳಿ ಮೂವತ್ತು ಕೋಟಿ ರೇಟ್ ಕೇಳ್ತಾರೆ, ಔಟ್ ರೇಟ್ ಅಂತ ಒಂದು ಇದಿದೆ, ಎಲ್ಲ ಕಡೆ ನ್ಯೂಸ್ ಬರ್ತಾ ಇದೆ. ಏನ್ ಹೇಳ್ತೀರಾ ಸರ್ ಅದಕ್ಕೆ?
ಯಾವುದೇ ಭಾಗದಲ್ಲೂ ಆಗಲ್ಲ ಸರ್. ಇವತ್ತಿನ ಪ್ರೋ ಏನು ನಡೀತಾ ಇದೆ ಇಂಡಸ್ಟ್ರಿಯಲ್ಲಿ, ಒಂದು ಪಟ್ಟು ಜಾಸ್ತಿನೇ ಬಾಸ್ತು ನಡೆದೇ ನಡೆಯುತ್ತೆ. ಅವ್ರ ಪ್ರಮೋಷನ್ಗಿಲ್ಲ ಅಂತ ಫಿಲಿಮ್ ಯಾವುದೇ ಭಾಗದಲ್ಲೂ ಹಿಂದಕ್ಕೆ ಹೋಗೋ ಮಾತಿಲ್ಲ.
ಅಲ್ಲ, ಇವರು ಜಾಸ್ತಿ ರೇಟ್ ಕೇಳ್ತಾ ಇದಾರೆ ಅಂತ ವಿತರಣೆ ಹಕ್ಕು ಇನ್ನೂ ಸೇಲ್ ಆಗಿಲ್ಲ ಅಂತೆ ಡೆವಿಲ್ ಸಿನಿಮಾ.
ಹಾಗೆ ಆಗುತ್ತೆ ಬಿಡಿ ಸರ್, ಆಗ್ದಲೇ ಇಲ್ಲ. ಅವ್ರು ಆಗಲಿಲ್ಲ ಅಂದರು ನೂರು ಥಿಯೇಟ್ರು ಬೇಡ, ಯಾರು ತಗೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು ಥಿಯೇಟ್ರಿಗೆ ಕಾಯ್ದುಬಿಟ್ಟು ನಾವು ಒಂದು ವಾರ ಅಲ್ಲ ಹದಿನೈದು ದಿನ ಕಾಯ್ದುಬಿಟ್ಟು ಅದೇ ಥಿಯೇಟ್ರಲ್ಲಿ ಅದೇ ದುಡ್ಡು ತುಂಬಿಸ್ತೀವಿ ನಾವು.
ಸರ್, ಎಷ್ಟು ಸಲ ನೋಡ್ತೀರಾ ಸಿನಿಮಾ?
ಹೇಳೋಕ್ಕಾಗಲ್ಲ ಸರ್. ಫಸ್ಟೇ ಫಸ್ಟ್ ಶೋ ಅಂತೂ ಬಿಡಲ್ಲ, ಮಿಸ್ ಇಲ್ಲ, ನೋಡೇ ನೋಡ್ತೀವಿ.
ಓಕೆ,
ಅದಾದಮೇಲೆ ಫ್ಯಾಮಿಲಿ ಕರ್ಕೊಂಡು ಹೋಗ್ತೀವಿ, ಫ್ರೆಂಡ್ ಸರ್ಕಲ್ಗಳು ಹೇಳ್ತೀವಿ. ಬಾಸ್ ಕಂಟೆಂಟ್ ಆ್ಯಂಡ್ ಓರೆಂಟ್ ಫಿಲಮೇ ಮಾಡೋದವರು. ಅಜೀಪಾಗಂತೂ ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಇದರಲ್ಲೂ ಲುಕ್ ಬೇರೆ ಅದ್ಭುತವಾಗಿ ಬೇರೆ ಇದೆ, ಲುಕ್ ಎಕ್ಸ್ಟ್ರಾರ್ಡಿನರಿ ಲೆವೆಲ್ ಇದೆ,
ಅಂದ್ರೆ ಲುಕ್ ಹೆಂಗ ಕಾಣಿಸ್ತಾ ಇದಾರೆ, ಹೆಂಗ ಅನಿಸ್ತು?
ಫುಲ್ ಹೆಂಗು ಈಗೇನು.
ಹಾ, ಕಾಟೇರದಲ್ಲಿ ಉಲ್ಟಾ ಓವರ್ ಏಜ್ ಆಗಿತ್ತು.
ಹಾಂ ಹೌದು, ಕಾಟೇರದಲ್ಲಿ ಒಂಚೂರು ಓಲ್ಡ್ ಮ್ಯಾನ್ ಆಗಿದ್ರು, ಇದರಲ್ಲಿ ಹೆಂಗೆ ಹೆಂಗೆ ಕಾಣಿಸ್ತಾ ಇದ್ದಾರೆ ಅಂದರೆ ನಾನೇ ಅವ್ರ ಮುಂದೆ ನಿಂತ್ಕೊಂಡ್ರೆ ವಯಸ್ಸಾದ ಥರ ಕಾಣಿಸ್ತಾ ಇದ್ದೀನಿ, ಆ ಥರ ಲುಕ್ಕಲ್ಲಿದೆ.
ಹಾ
ಹಾ, ಇನ್ನೊಂದು ಈಗ ಡೆವಿಲ್ ಸಿನಿಮಾದಲ್ಲಿ ಒಂದು ಪೋಸ್ಟರ್ ಬಿಟ್ಟಿದ್ದಾರೆ, ಗಿಲ್ಲಿ ನಟ ಆಕ್ಟ್ ಮಾಡಿರೋದು.
ಹಾಂ,
ಈಗ ಬಿಗ್ ಬಾಸ್ ಅಲ್ಲಿ ಎಲ್ಲ ತಪ್ಪು ಮಾಡ್ಕೋದವ್ರೆ, ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟಂದು ಯಾವ ತರ ಕ್ಯಾರೆಕ್ಟರ್ ಇರ್ಬೋದು, ಅವ್ರು ಕಾಮಿಡಿಯನ್, ಬಟ್ ಇಲ್ಲಿ ಸೀರಿಯಸ್ ಪೋಸ್ಟರ್ ಬಿಟ್ಟಿದ್ದಾರೆ.
ಹೆಂಗೆ ಅಂತ ಹೇಳೋಣ ಸರ್, ಫಿಲಿಮ್ ನೋಡಿದ್ಮೇಲೆ ರಿವೀಲ್ ಆಗೋದು. ಕ್ರಾಂತಿ ಫಿಲಿಮಲ್ಲಿ ನಮಗೆ ಗೊಂಬೆ ಗೊಂಬೆ ಸಾಂಗು ಬೇರೆ ಥರನೇ ಆಚೆ ಬಿಟ್ಟಿದ್ರು. ಒಳಗೆ ಹೋದ್ಮೇಲೆ ಬಾಸ್ ಲುಕ್ಕೇ ಚೇಂಜ್. ಅದರಲ್ಲಿ ಕತೆ ನೋಡಿದ್ಮೇಲೆ ಫಿಲಿಮ್ ಹೇಗಿದೆ ಹೆಂಗಿದೆ ಅಂತ ಆಮೇಲೆ ಗೊತ್ತಾಗೋದು. ಟ್ರೈಲರಿಂದ ಒಂದು ಚೂರು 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 ಗೊತ್ತಾಗ್ಬೋದು, ಲುಕ್ಕು ಸ್ಟೈಲು ಅಷ್ಟು ಮಾತ್ರ ಗೊತ್ತಾಗ್ಬೋದು ಹೊರತುನು ಸಂಪೂರ್ಣ ಕತೆ ಗೊತ್ತಾಗಲ್ಲ, ಬಂದ ಮೇಲೇ ಗೊತ್ತಾಗೋದು.
ಇನ್ನೊಂದು ಗಿಲ್ಲಿ ನಟ ಅವ್ರ ಮನೆಗೆ ಒಂದ್ಸಲ ಹೋಮ್ ಟೂರ್ ಮಾಡಿದಾಗ ಅವ್ರ ಮನೇಲಿ ಡಿ ಬಾಸ್ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನು?
ಅವರು ಅಭಿಮಾನಿ ಸರ್.
ಹಾ,
ಯಾರೋ ಅಭಿಮಾನಿ ಕೊಟ್ಟಿದ್ರಂತೆ ಡಿ ಬಾಸ್.
ಅವ್ರ ಅಭಿಮಾನಿ ಆಗಿರೋದಕ್ಕೆ ತಾನೇ ಈಸ್ಕೊಂಡಿರೋದು. ಇವಾಗ ಯಾರು ಒಬ್ರು ಕೊಟ್ಮೇಲೆ ನಾವು ಅಭಿಮಾನಿ ಆಗಿರೋದಕ್ಕೆ ಇಲ್ಲ ಪ್ರೀತಿಯಿಂದ ಅವ್ರ ಮೇಲೆ ಗೌರವದಿಂದ ಈಸ್ಕೊಂಡಿರ್ತಾರೆ, ಈಸ್ಕೊಂಡವ್ರೆ
ಇನ್ನೊಂದು, ಈಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿದು ತುಂಬಾ ಹವಾ ನಡೀತಾ ಇದೆ, ಅದೆಲ್ಲ ಡೆವಿಲಿಗೆ ಪ್ಲಸ್ ಆಗ್ಬೋದಾ?
ಸರ್. ಡೆವಿಲಿಂದ ಅವನಿಗೆ ಪ್ಲಸ್ ಆಗುತ್ತೆ ಹೊರತು ಡೆವಿಲಿಂದ ಅವನಿಗೆ ಪ್ಲಸ್, ಅವನಿಂದ ಡೆವಿಲ್ ಯಾವುದೇ ಭಾಗದಲ್ಲೂ ಪ್ಲಸ್ ಇಲ್ಲ ಅಂತ ನೂರು ಜನ ಹುಟ್ಟಾಕಿರೋ ನಮ್ಮ ಬಾಸು ಡಿ ಬಾಸು ಯಾವುದೇ ಭಾಗದಲ್ಲೂ ಆ ಥರ ಇಲ್ಲ. ಇನ್ನೊಬ್ಬ ಕಾಮಿಡಿ ಆ್ಯಕ್ಟರ್ನು ಮಾಡಿದಾರಲ್ಲ, ಅವರು ಯಾವುದೇ ಭಾಗದಲ್ಲೂ ಹೇಳ್ಕೊಂಬಂದಿಲ್ಲ.
ಅಲ್ಲ ಪಾಪ ಇವರು ಏನು ಹೇಳಿಲ್ಲ ಅಲ್ಲ, ನಾವು ಕ್ಯಾಶುವಲ್ ಆಗಿ ಅಂದ್ರೆ ಪಾಪ ಅವ್ರದ್ದು ಟ್ರೆಂಡ್ ಸಖತ್ತಾಗಿದೆ.
ಇವರು ಏನು ಹೇಳಿಲ್ಲ ಅಲ್ಲ. ಅಭಿಮಾನಿ ಅವರು ಆ್ಯಕ್ಟಿಂಗ್ ನೋಡಿದ್ಮೇಲೆ ಅಭಿಮಾನಿಗಳು ಓಟ್ ಹಾಕೇ ಹಾಕ್ತಾರೆ ಬಿಡಿ. ಅವ್ರೇನೋ ಒಳ್ಳೆ ಪಾತ್ರ ಮಾಡಿ ಒಳ್ಳೇದೋ ಕೆಟ್ಟದ್ದೋ ಅದ್ರಲ್ಲಿ ಪಾತ್ರ ಐತೆ ಅನ್ನೋದಾದರೆ ಅವ್ರಿಗೆ ಖಂಡಿತ ಓಟು ಬಿದ್ದೇ ಬೀಳುತ್ತೆ.
ಇನ್ನೊಂದು, ಬಿಗ್ ಬಾಸ್ ಅಲ್ಲಿ ಯಾವಾಗಲೂ ಡೆವಿಲ್ ಸಾರಿ ದರ್ಶನ್ ಅವರು ಸಾಂಗು ಮತ್ತು ಡೈಲಾಗ್ ಹೊಡೆಯೋದು ಗಿಲ್ಲಿ ಒಬ್ರೇನೆ.
ಹೌದು, ಈಗ ಲಾಸ್ಟ್ ತ್ರೀ ಫೋರ್ ಡೇಸಲ್ಲೂ ಹೇಳಿದ್ರು.
ಹೇಗೆ ಅನಿಸುತ್ತೆ ಅವ್ರ ಬಗ್ಗೆ?
ನೋಡೋಣ ಸರ್, ಫಿಲಿಮ್ ಬರಲಿ, ಅವ್ರು ಯಾವ ಥರ ಕ್ಯಾರೆಕ್ಟರ್ ಮಾಡಿದಾರೆ ನೋಡೋಣ. ನೋಡಿದ್ಮೇಲೆ ನಾವು ಸಪೋರ್ಟಿಂಗ್ ಮಾಡದೆ ಮಾಡ್ತೀವಿ. ಮಾಡ್
ಈಗ ದರ್ಶನ್ ಅವ್ರು ಯಾವ ರೀತಿ ನಿಮ್ಗೆ ಇಷ್ಟ ಆಗ್ತಾರೆ?
ಯಾವ ಪಾತ್ರದಲ್ಲಿ?
ಸರ್, ನಾನು ಇವತ್ತಿಂದಲ್ಲ ಸರ್, ನಾನು ಸಾರಥಿ ಫಿಲಿಮ್ ಹಿಂದೆಯಿಂದನೂ ದೊಡ್ಡ ಅಭಿಮಾನಿ. ಸಾರಥಿ ಫಿಲಿಮ್ ದಾಸ ಫಿಲಮಿಂದನೂ ದೊಡ್ಡ ಅಭಿಮಾನಿ. ಅವ್ರು ಅವತ್ತಿಂದನೂ ಅಷ್ಟು ಇಷ್ಟನೇ. ಇವತ್ತೇನೋ ತಪ್ಪು ಮಾಡೋರೆ ಅಂತ ಬಿಟ್ಟರೆ ನಾವು ಮೂರ್ಖರು ಹೇಳಿ ಸರ್.
ಅಂದ್ರೆ ಬೇರೆ ಹೀರೋಗಳಿಗಿಂತ ಯಾವ ರೀತಿ ಡಿಫ್ರೆಂಟ್ ಅಂತ ಅನ್ಸುತ್ತೆ ನಿಮ್ಗೆ?
ಬೇರೆ ಸ್ಟೆಂತು ಸ್ಟೆಂತ್ ಮಾಡ್ತಾರೆ, ಒಳ್ಳೆ ಫೈಟ್ ಮಾಡ್ತಾರೆ.
ಹಾ,
ಕತೆ ಸೆಲೆಕ್ಷನಲ್ಲಿ ತುಂಬ ಚೂಸಿ ಮಾಡ್ತಾರೆ ಇವರು, ಅದರಲ್ಲಿ ಇಷ್ಟ. ಆಮೇಲೆ ದಾನ ಧರ್ಮ ಅಂದರೆ ಕಣ್ಣೇ ಕಣ್ಣು ಬಿಡೋದು ಎಲ್ಲೂ ಕಂಡಿಲ್ಲ ಅವರು, ಕಣ್ಣು ಮುಚ್ಕೊಂಡೇ ಸಹಾಯ
ಅದೇ ಕೆಲವು
ಎಲ್ಲ ವ್ಯಕ್ತಿತ್ವದಲ್ಲೂ ಅದೇ ರೀತಿ ಇದ್ದಾರೆ.
ಖಂಡಿತ. ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ, ಗೊತ್ತು ನಮಗೂ ಎಷ್ಟು ಜನಕ್ಕೆ ಏನು ಹೆಲ್ಪ್ ಮಾಡೋರೆ ಅಂತ.
ಸೊ ನೀವು ಕಣ್ಣಿಂದ ಕಂಡಿದ್ದೀರಾ ಆ ಥರದ್ದು ಯಾವ್ದಾದ್ರು? ಆಮೇಲೆ ನಿಮ್ ಕಣ್ಣಾರೆ ನೋಡಿದೀರಾ ಆ ಥರದ್ದು ಅಂತ?
ಸರ್ ಕಣ್ಣಾರೆ ಅವ್ರ ಮನೆ ಹತ್ರ ಹೋದಾಗ ಎಷ್ಟು ಜನ ಲೆಟರ್ ಇಟ್ಕೊಂಬಂದ್ರೆ ನಾನು ಕಣ್ಣಾರೆ ಹೋಗಿದ್ದೀನಿ. ನಾನು ಕ್ರಾಂತಿ ನಾನು ಕ್ರಾಂತಿ ಪೋಸ್ಟರ್ ಹಾಕಿದ್ದೆ, ನಾನೇ ಪೋಸ್ಟರ್ ಹಾಕಿ ಅವ್ರ ಕೈಲೇ ಬಾಸ್ ಕೈಲೇ ಇನಾಗ್ರೇಷನ್ ಮಾಡಿಸಿದೆ.
ಹಾ,
ಹಾಸ್ಪಿಟ್ಲು ಬಿಲ್ಲು ಅಂದ್ಬಿಟ್ಟು ಒಂದು ಲೇಡಿ ಬಂದಿದ್ರು, ನಾವು ಕಣ್ಣಾರೆ ಕಂಡವು, ನಾವು
ಸರ್, ಅವ್ರ ಸ್ವಂತ ದುಡ್ಡಲ್ಲಿ ಅವ್ರ ಸ್ವಂತ ದುಡ್ಡಲ್ಲಿ ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಹೆಲ್ಪ್ ಮಾಡಿದ್ದಾರೆ,
ಅವ್ರು ಇದೇ ರಾಜಕಾರಣಿಗಳು ಇನ್ನೊಂದು ಇನ್ನೊಂದು ಅವರು ಅವರ ಇದಕ್ಕೋಸ್ಕರ ಇದು ಮಾಡ್ಕೋತಾರೆ. ಬಟ್ ಇವ್ರು ಆಧಾರಲ್ಲ, ಸ್ವಂತ ದುಡ್ಡು ಮೇಲೆ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಾರೆ.
ಮಾಡ್ತಾ ಇದ್ದಾವೆ.
ಅವರು ಒಂದ್ ಸ್ಟೇಜ್ ಮೇಲೆ ಹೇಳ್ತಾರೆ, ಅದೇನೋ ಪ್ರತಿ ವರ್ಷಕ್ಕೆ ಒಂದ್ ಎರಡೂವರೆ ಕೋಟಿ ಎತ್ತಿಕ್ತೀನಿ ಅಂತಾನೆ ಹೇಳ್ತಾರೆ.
ಎರಡೂವರೆ ಕೋಟಿ ಮಂಡ್ಯ ಮಂಡ್ಯ ಎಲೆಕ್ಷನ್ ಸುಮಲತಾ ಅಮ್ಮ ಅವ್ರಿಗೆ ಪ್ರಮೋಷನ್ ಮಾಡ್ಬೇಕಾದ್ರೆ
ಹೌದೌದು
ಇದಕ್ಕೆ ಅಂತಾನೆ ಇದಕ್ಕೆ ಅಂತಾನೆ ಎತ್ತಿಕ್ಕಿರ್ತೀನಿ.
ಹೇಳಿದ್ದು. ಹೌದು, ಖಂಡಿತ
ಸೊ ಬರ್ತಾರೆ, ಒಂದ್ಸಲ ಹಾಸ್ಪಿಟ್ಲ್ ಬಿಲ್ ಅಂತ ಬರ್ತಾರೆ ಒಂದ್ಸಲ.
ಹೌದು. ಅವ್ರು ಮಾಡ್ಲಿಲ್ಲ ಅಂದ್ರು ನಮ್ಮ ಸ್ವಂತ ದುಡ್ಡು ಮೇಲೆ ನನ್ನ ಸ್ವಂತ ದುಡ್ಡಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು.
ಬಸ್ ಅದೇ ಇದೆ ಸರ್.
ಸರ್ ಮತ್ತೆ ನೀವು ಯಾವ್ಯಾವ ಸಿನಿಮಾ ಅದೇ ಕಾಟೇರೆಲ್ಲ ಎಷ್ಟು ಸಲ ನೋಡಿದ್ರಿ?
ಸರ್ ಸರ್ ಕಾಟೇರನ ಇಲ್ಲ ಅಂದ್ರೆ ಒಂದು ಹತ್ತು ಹನ್ನೊಂದು ಸತಿ ನೋಡಿದ್ದೀನಿ ಸರ್.
ಸರ್, ಈಗ ಇನ್ನೊಂದು ಆಕ್ಚುಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಆ, ಈಗ ಅವರು ಜೈಲಲ್ಲಿ ಇರುವಾಗ ಹಾಸಿಗೆ ದಿಂಬು ಬೇಕು ಅಂತ ಸಿಕ್ಕಾಪಟ್ಟೆ ಅರ್ಜಿಗಳನ್ನ ಹಾಕ್ತಾ ಇದಾರೆ.
ಹೌದು ಹೌದು,
ಬೇರೆಯವ್ರು ನೋಡಿದ್ರೆ ಜಾಲಿ ಆಗಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಏನು
ಸರ್, ಕಾನೂನು ಸರ್ಕಾರ ಒಂದೇ, ಎಲ್ಲ ವ್ಯಕ್ತಿಗೂ ಒಂದೇ ಥರ ಮಾಡಬೇಕು.
ಎಲ್ರಿಗೂ ಒಂದೇ ತರ ನೋಡ್ತಾ ಇಲ್ಲ ಸರ್ ಕಾನೂನು,
ಇವ್ರು ಸೆಲೆಬ್ರಿಟಿ ಅಂದ್ಬಿಟ್ಟು ಇವ್ರನ್ನ ಹಿಂದಕ್ಕೆ ಇಕ್ಬಿಟ್ಟು ಬೇರೆ ಥರ ಪ್ರಮೋಟ್ ಮಾಡ್ತಾವ್ರೆ. ಇರಲಿ, ಆಯಿತು, ಕಾನೂನು ನಮ್ಮದೇನಲ್ಲ ಅವ್ರದ್ದೇನಲ್ಲ, ಸರ್ಕಾರದ್ದು ಅಲ್ಲ ನಮ್ಮದು ಅಲ್ಲ.
ಯಾರ್ದು ಅಲ್ಲ ಕಾನೂನು.
ಆಯಿತು, ಕಾನೂನು ರೀತಿ ಇವಾಗ ಹಾಸಿಗೆ ದಿಂಬು ಕೇಳವ್ರೆ, ಕಾನೂನು ಏನು ನಿರ್ಣಯ ಕೊಡ್ತದ ಕೊಡಲಿ, ಕೊಡ್ತಾರಾ ಆಯಿತು, ಸುಖವಾಗಿ ಎರಡು ದಿನ ಮನಿಕತ್ತಾರ.
ಅವ್ರೇನ್ ಬೇರೆ ತರ ಏನೋ ಯಾವ್ದೋ ಸೋಕಿ ಮಾಡ್ಬೇಕು ಅಂತ ಏನಾರ ಮಾಡಿದ್ರ ಸರ್?
ಇಲ್ವಾ ಎರಡು ದಿನ ನೋವು, ಎರಡು ದಿನ ನೋವು ಆಯ್ತದೆ, ಪರವಾಗಿಲ್ಲ.
ಯಾವ್ದು ಇಲ್ಲ.
ಆ ನೋವು ಅವರೇ ಅಲ್ಲೇ ತಿನ್ಕೊಂಡು ಅಲ್ಲೇ ಸಂಪೂರ್ಣಗೆಲ್ಲ ಬಿಟ್ಟು ಒಳ್ಳೇದಾಗಿ ಇಲ್ಲಿ ಬಂದೇ ಬರ್ತಾರೆ, ನಿನ್ಕಂಡೇ ನಿನ್ಕೋತಾರೆ.
ಅಲ್ಲ, ಇನ್ನೊಂದೇನಂದ್ರೆ ಬೇರೆಯವರೆಲ್ಲ ಇವರು ಜಸ್ಟ್ ಒಬ್ಬ ನಟ ಆಗಿದ್ದವ್ರು ಯಾವ್ದೋ ಒಂದು ತಪ್ಪು ಮಾಡಿದ್ದಾರೆ ಅನ್ನೋ ಒಂದು ಆರೋಪದಲ್ಲಿ ಹೋಗಿದ್ದಾರೆ.
ಅದೇ ಸರ್, ಒಬ್ಬ ಸೆಲೆಬ್ರಿಟಿ ಸೆಲೆಬ್ರಿಟಿ ಇವಾಗ ಒಂದು ನಿಮಿಷ, ಸೆಲೆಬ್ರಿಟಿ ಇವಾಗ ನೂರಾರು ಜನ ಅವರು ಫಾಲೋ ಮಾಡೋರಲ್ಲ ಅವರೇ.
ತಪ್ಪು ಯಾರು ಮಾಡಲ್ಲ ಸರ್.
ಅವ್ರು ಕೆಟ್ಟದನ್ನ ಫಾಲೋ ಮಾಡೋರು ಯಾರು ಇಲ್ಲ, ಒಳ್ಳೇದನ್ನ ಫಾಲೋ ಮಾಡೋರು ಅವರೇ.
ಹೌದು,
ವ್ಯಕ್ತಿ ಏನೋ ಒಂದು ಆಗೈತೋ ಆಗಿಲ್ಲೋ ನಮಗಂತೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ವ್ಯಕ್ತಿ ಒಳ್ಳೆ ವ್ಯಕ್ತಿ, ಬರಲಿ.
ನೀವು ಪರ್ಸನಲ್ ನೋಡಿದಂಗೆ ಅದು ತುಂಬಾ ಒಳ್ಳೆ.
ಹಾಂ, ತುಂಬ ಒಳ್ಳೆ ವ್ಯಕ್ತಿ.
ತುಂಬಾ ಒಳ್ಳೆ ವ್ಯಕ್ತಿ.
ವ್ಯಕ್ತಿ ಆಗಿರೋದಕ್ಕೆ ಅಲ್ವಾ ಸರ್ ಅಭಿಮಾನ ಇಕ್ಕಿರೋದು.
ಎಷ್ಟು ಜನ ಅಭಿಮಾನಿಗಳಿದ್ದಾರೆ ಸರ್, ನಮ್ಮಂತ ಕೋಟ್ಯಾಂತರ ಜನ ಇದ್ದಾರೆ.
ಅಭಿಮಾನಿ ಇಲ್ದಲೇ ನಾವು ಸುಮ್ಮ ಸುಮ್ಮನೆ ಹಾಕ್ಬಿಡೋಣ?
ಈಗ ಕೆಲವೊಬ್ರು ರಾಜಕೀಯ ಭವಿಷ್ಯನೂ ನುಡಿತಾ ಇದಾರೆ ಅವ್ರದ್ದು.
ಹ್ಞೂ,
ರಾಜಕೀಯಕ್ಕೆ ಬಂದ್ರೆ ಒಳ್ಳೆ ಇದಿದೆ.
ಬೇಡ ಸರ್, ರಾಜಕೀಯಕ್ಕೆ ಬೇಡ ಸರ್, ಸಾಕು.
ಆ ತರ ಬೇಡ ಸರ್, ನಮ್ ಬಾಸು ರಾಜಕೀಯಕ್ಕೆ ಬರೋದ್ ಬೇಡ.
ರಾಜಕೀಯಕ್ಕೆ ಬರೋದು ಬೇಡ. ಅವರು ಕಿಂಗ್ ಆಗಿದ್ದಾರೆ, ಕಿಂಗ್ ಆಗೇ ಇರಲಿ,
ಅವ್ರು ಎಲ್ಲಾರ್ಗು ಬ್ಯಾಕ್ ಸಪೋರ್ಟ್ ಆಗಿ ನಿಂತ್ಕೊಂತಾರೆ.
ಸರ್, ಇಲ್ಲ ಸಿ ಎಂ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಯಾವ್ದು ಬಾಸ್ ಇದೇ ತರ ನಾವು ಏನ್ ಸಿನಿಮಾದಲ್ಲಿ ಏನ್ ನೋಡ್ತಾ ಇದೀವಿ ಅದೇ ತರ ಇದ್ರೇನೆ ಚಂದ ಸರ್ ಅವರು.
ಬೇಡ ಸರ್. ಚಾಲೆಂಜಿಂಗ್ ಸ್ಟಾರ್ ಆದಿದ್ರೇ ಸಾಕು.
ಈಗ ಡೆವಿಲ್ ಸಿನಿಮಾದಲ್ಲೂ ಧನುಷ್ ಆಗಿ ಸಿ ಎಂ ಆಗಿ ಇದು ಮಾಡ್ತಾ ಇದ್ದಾರೆ, ಆಕ್ಟಿಂಗ್ ಮಾಡ್ತಾ ಇದ್ದಾರೆ.
ನೋಡೋಣ ಸರ್, ಕತೆ ನೋಡೋಣ. ಒಂದು ಪೋರ್ಷನ್ ಬಂದೈತಾ, ಫುಲ್ಲು ಬಂದೈತಾ, ನೋಡ್ಬಿಟ್ಟು ಬನ್ನಿ.
ನೋಡೋಣ ಬನ್ನಿ ಸರ್, ಆ ಕತೆ ನಾವ್ ಇನ್ನೂ ನೋಡಿಲ್ಲ.
ಯಾವ್ದು ಮೇನ್ ಥಿಯೇಟ್ರಲ್ಲಿ ಇರ್ತೀವಿ ಅಲ್ಲೇ ಇದು, ಅಲ್ಲೇ ಇರ್ತೀನಿ ನಾನು.
ಅಭಿಮಾನಿಗಳು ಎಲ್ಲ ನೋಡಿ ಇದ್ ಮಾಡ್ಬೇಕಷ್ಟೇ.
ಅಲ್ಲ, ಒಂದ್ ವೇಳೆ ಸಿ ಎಂ ಆದ್ರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಬೇಡ ಸರ್, ಸಿ ಎಂ ಬೇಡ.
ಬೇಡ ಸರ್, ಆ ಇದ್ರಲ್ಲಿ ನೋಡಕ್ಕಾಗಲ್ಲ
ರಾಜಕೀಯ ಬೇಡವಾ?
ನಾವು ರಾಜಕೀಯ ಲುಕ್ಕಲ್ಲಿ ನಾವು ನೋಡಿಲ್ಲ, ಅಭಿಮಾನ ಲುಕ್ಕಲ್ಲಿ ನೋಡಿದ್ದೀವಿ, ಆ್ಯಕ್ಟಿಂಗ್ ಲುಕ್ಕಲ್ಲಿ ನೋಡಿದ್ದೀವಿ.
ನಮ್ಗೆ. ಅವ್ರು ಅದೇ ಅಭಿಮಾನಿ ರೀತಿಯಲ್ಲೇ ನಾವು ನೋಡ್ಬೇಕು.
ಹಂಗೆ ಇರಲಿ,
ಹೀರೋ ಆಗಿ ಇರ್ಲಿ ಅಂತ ಅಷ್ಟೇ,
ಹೀರೋ ಆಗೇ ಇರ್ಲಿ, ನಮ್ಮೆಲ್ರ ಪಾಲಿಗೂ ಹೀರೋ ಆಗೇ ಇರ್ಲಿ ಅವರು.
ಹೀರೋ ಆಗೇ ಇರಲಿ, ಇರಬೇಕು.
ಬೇರೆ ಯಾವ ಪಟ್ಟನೂ ಬೇಡ.
ಬೇರೆ ಯಾವ ಪಟ್ಟನೂ ಬೇಡ.
ಬೇಡ ಬೇಡ.
ಈಗ ಅವರು ಬೇರೆ ಏನು ಇಲ್ದೇನೆ ಸುಮಾರು ಪಟ್ಟಗಳು ಕೊಟ್ಬಿಟ್ಟಿದ್ದಾರೆ ರಾಜಕಾರಣಿಗಳು, ಅದ್ ಬೇಕಾಗಿಲ್ಲ ಯಾರಿಗೂ. ಹೀರೋ ಅನ್ನೋದೊಂದಿದ್ರೆ ಸಾಕು ಅಭಿಮಾನಿಗಳಿಗೆ ಆ ತರ ಬೇಕಾಗಿಲ್ಲ.
ಅವತ್ತು ಲೈಟ್ ಮ್ಯಾನಿಂದ ಹಿಡ್ದು ಇವತ್ತು ವೈಟ್ ಮ್ಯಾನ್, ಅವತ್ತು ಲೈಟ್ ಮ್ಯಾನು, ಇವತ್ತು ವೈಟ್ ಮ್ಯಾನ್ ಲ್ಯಾಂಬರ್ಗಿನಿ, ಸಾಕು, ಅದೇ ರೇಂಜ್ ಸಾಕು.
ಹೌದು, ಅದೇ ರೀತಿ
ಅಭಿಮಾನಿಗಳು ಅಷ್ಟು ಕೊಟ್ಟಿದ್ದೀವಿ, ನಮ್ಮನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು ಅವ್ರಿಗೆ.
ಅಷ್ಟೇ, ಏನು ಬೇಡಿಕೆ ಇಲ್ಲ.
Thank you.